ನಿರಂಜನ ಲಹರಿ ಆಯೋಜನೆಯ ಅಧ್ಯಕ್ಷತೆ ಅಧ್ಯಕ್ಷರಿಗೆ ನನ್ನ ನಮಸ್ಕಾರಗಳು. ಜೈನ ಧರ್ಮದ ಮಹತ್ವದ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಜೈನ ಧರ್ಮವು ಭಾರತೀಯ ಮತ್ತು ಸಾಂಸ್ಕೃತಿಕ ಅಹಿಂಸೆ, ಸತ್ಯ ಮತ್ತು ಅಪರಿಗ್ರಹದಂಥ ನೈತಿಕ ಮೌಲ್ಯಗಳನ್ನು ಶ್ರವಣಬೆಳಗೊಳದ ಬಾಹುಬಲಿ ಪ್ರತಿಮೆಯಾದಂಥ ಅದ್ಭುತ ಶಿಲ್ಪಕಲೆಗಳು ಮತ್ತು ಕನ್ನಡ, ಸಂಸ್ಕೃತ, ಪ್ರಾಕೃತಿಕ ಸಾಹಿತ್ಯಕ್ಕೆ ಭದ್ರವಾದ ಅಡಿಪಾಯವನ್ನು ನೀಡಿ. ಜಾತಿ ಪದ್ಧತಿಯನ್ನು ಜೈನ ಪುರಾಣದ ಜೈನ ಧರ್ಮದ ಇಪ್ಪತ್ನಾಲ್ಕು ತೀರ್ಥಂಕರು, ಚಕ್ರವರ್ತಿಗಳು ವರ್ಣಿಸುತ್ತಾರೆ. ಇವುಗಳಲ್ಲಿ ಮುಖ್ಯವಾದವು ಆದಿಪುರಾಣ ಮತ್ತು ಉತ್ತರ ಪುರಾಣ. ಆದಿಪುರಾಣದಲ್ಲಿ ಋಷಭನಾಥನ ಜೀವನ, ಉತ್ತರ ಪುರಾಣದಲ್ಲಿ ಇಪ್ಪತ್ತ್ಮೂರು ತೀರ್ಥಂಕರು ಮತ್ತು ಹರಿವಂಶದ ಪುರಾಣಗಳು ಸೇರಿವೆ. ಕನ್ನಡದಲ್ಲಿ ಪಂಪನು ಆದಿಪುರಾಣ ಅತ್ಯಂತ ಪ್ರಸಿದ್ಧ ಕೃತಿಯಾಗಿದ್ದನು. ಅವನು ಕೂಡ ಜೈನ ಧರ್ಮದವನಾಗಿದ್ದನು. ಅಹಿಂಸೆ ಮತ್ತು ತ್ಯಾಗವನ್ನು ಸಾರುತ್ತದೆ. ಜೈನ ಪುರಾಣಗಳ ಮುಖ್ಯ ಅಂಶಗಳು: ತೀರ್ಥಂಕರು ಇತಿಹಾಸ. ಮೊದಲ ತೀರ್ಥಂಕರು ಋಷಭನಾಥನ ಆದಿನಾಥದಿಂದ ಹಿಡಿದು ಇಪ್ಪತ್ನಾಲ್ಕನೆಯ ತೀರ್ಥಂಕರ ಮಹಾವೀರನ ಪುರಾಣದ ಕಥೆಗಳು. ಅರವತ್ತ್ಮೂರು ಶಕಲಾ ಪುರುಷರು. ಜೈನ ಧರ್ಮದ ಇತಿಹಾಸದ ಅರವತ್ತ್ಮೂರು ಪ್ರಮುಖ ಪುರುಷರು, ಇಪ್ಪತ್ನಾಲ್ಕು ತೀರ್ಥಂಕರು, ಹನ್ನೆರಡು ಚಕ್ರವರ್ತಿಗಳು, ಒಂಬತ್ತು ಬಲದೇವರು, ಒಂಬತ್ತು ವಾಸುದೇವರು, ಒಂಬತ್ತು ಪ್ರತಿ ವಾಸುದೇವರು. ಜೈನ ಧರ್ಮದ ಮುಖ್ಯ ಪವಿತ್ರ ಗ್ರಂಥಗಳು ಆಗಮಗಳು ಮತ್ತು ಆಗಮ ಸೂತ್ರಗಳು ಎಂದು ಹೇಳಲಾಗುತ್ತದೆ. ಭಗವಾನ್ ಮಹಾವೀರನ ಬೋಧನೆಗಳನ್ನು ಒಳಗೊಂಡಿದೆ. ಶ್ವೇತಾಂಬರ ಮತ್ತು ಆಗಮಗಳನ್ನು ಪವಿತ್ರವೆಂದು ಪರಿಗಣಿಸಿದರೆ, ದಿಗಂಬರ ಆಚಾರ್ಯರು ಬರೆದ ಷಟ್ ಖಡ್ಗಾಗಮ ಮತ್ತು ತತ್ವಾರ್ಥ ಸೂತ್ರವನ್ನು ಎಂದು ಹೇಳಲಾಗಿದೆ. ಬಸದಿಗಳು ಮತ್ತು ಸ್ತಂಭಗಳು. ಕರ್ನಾಟಕದ ಶ್ರವಣಬೆಳಗೊಳದ ಮೂಡಬಿದ್ರೆಯ ಒಂದು ಸಾವಿರ ಕಂಬಗಳನ್ನು ಜೈನ ದೇವಾಲಯಗಳು ಮತ್ತು ಎಲ್ಲೋರಾದ ಇಂದ್ರಸಭೆ, ಮೌಂಟ್ ಅಬುವಿನ ದಿಲ್ವಾರ್ ದೇವಾಲಯಗಳಲ್ಲಿ ಪ್ರಸಿದ್ಧವಾಗಿದೆ. ಬಾಹುಬಲಿ ಪ್ರತಿಮೆ. ಶ್ರವಣಬೆಳಗೊಳದ ಐವತ್ತೆಂಟು ಅಡಿ ಎತ್ತರದ ಗೊಮ್ಮಟೇಶ್ವರ ಪ್ರತಿಮೆ ಜೈನ ಶಿಲ್ಪಕೃತಿಯನ್ನು ಅದ್ಭುತವಾಗಿದೆ. ಜೈನ ಧರ್ಮವು ತಪಸ್ಸು, ಜ್ಞಾನ, ಲೌಕಿಕ ಆಸೆಗಳ ತ್ಯಾಗವನ್ನು ಒತ್ತಿ ಹೇಳುವ ಭಕ್ತಿ ಚಳುವಳಿ ಎಂದು ಮೇಲಿನ ಕೂಡ ಪ್ರಭಾವ ಬೀರಿದೆ. ಜೈನರು ಪಂ ಜೈನ ಸಂಘದಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ನೀಡಲಾಗುತ್ತದೆ. ಆತ್ಮ, ಮೋಕ್ಷ, ಅಹಿಂಸೆ ಜೈನ ತತ್ವಜ್ಞಾನದ ಬಗ್ಗೆ ಗ್ರಂಥಗಳು ಬೆಳಕು ನೀಡಿದೆ. ಮುಖ್ಯ ತತ್ವಗಳು: ಅಹಿಂಸೆ, ಜೀವಿಗಳಿಗೆ ಹಿಂಸದಿರ ಹಿಂಸೆ ಮಾಡದಿರುವುದು. ಸತ್ಯ, ಅಸ್ತೇಯ, ಕಳ್ಳತನ ಮಾಡದಿರುವುದು. ಅಪರಿಗ್ರಹದಂಥ ಆಸ್ತಿ ಸಂಗ್ರಹಿಸದಿರುವುದು. ಜೈನ ಧರ್ಮದಲ್ಲಿ ಸೀತಾಂ.
ದಿಗಂಬರ ಮತ್ತು ಶ್ವೇತಾಂಬರ ಎಂಬ ಪ್ರಮುಖ ಎರಡು ಗ್ರಂಥಗಳಾಗಿವೆ. ಜೈನ ಧರ್ಮವು ಬಹಳ ಮುಖ್ಯವಾದ ಧರ್ಮ ಎಂದು ಹೇಳಲಾಗಿದೆ. ಜೈನ ಧರ್ಮದಲ್ಲಿ ಆಚಾರ ವಿಚಾರಗಳು ಬಹಳ ಪರಿಪೂರ್ಣ ಅರ್ಥಪೂರ್ಣವಾಗಿ ಒಳಗೊಂಡಿದೆ. ಜೈನ ಧರ್ಮವು ನಮಗೆ ಕೆಲವೊಂದು ವಿಷಯಗಳನ್ನು ತಿಳಿಸಿಕೊಡುತ್ತದೆ. ಜೈನ ಧರ್ಮದಲ್ಲಿ ಮಕ್ಕಳಿಗೆ ನಾವು ಹೇಗೆ ಬೆಳೆಯಬೇಕೆನ್ನುವುದು ಧರ್ಮದಲ್ಲಿ ಹೇಳಿ ಕೊಟ್ಟಿದ್ದಾರೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.